ನಮಸ್ಕಾರ ವೀಕ್ಷಕರೇ, ನಾವೀಗ ಶಿರಗುಂಪ ಹತ್ತಿರದ ಬಳ್ಳಾರಿ ಮಾರ್ಗ ಮಧ್ಯದಲ್ಲಿ ಬರ್ತಕ್ಕಂತಹ ರೋಟಿ ವಲಿ ಬಾಬಾ ದರ್ಗಾ ಎಂದು ಪ್ರಸಿದ್ಧಿಯನ್ನು ಪಡೆದಿರತಕ್ಕಂತಹ ಒಂದು ವಿಶೇಷವಾದ ದರ್ಗಾದಲ್ಲಿ ನಾವಿದ್ದೇವೆ. ಅವರಿಗೆ ರೋಟಿ ವಲಿ ಬಾಬಾ ಅಂತ ಹೆಸರು ಬರಲಿಕ್ಕೆ ಕಾರಣ, ಅವರು ಬಂದ ಭಕ್ತರಿಗೆಲ್ಲ ತಾವೇ ಸ್ವತಃ ಆಹಾರವನ್ನು ತಯಾರಿಸಿ ಪ್ರಸಾದವನ್ನು, ದಾಸೋಹವನ್ನು ಹಂಚ್ತಾ ಇದ್ರಂತೆ. ಹಾಗಾಗಿ ಅವರಿಗೆ ರೋಟಿ ವಲಿ ಬಾಬಾ ಅಂತ ಹೆಸರು. ಅವರೇ ಕೈಯಿಂದ, ತಮ್ಮ ಕೈಯಿಂದ ದಿನ ಸ್ವಲ್ಪ ಸ್ವಲ್ಪನೇ ತೋಡಿ ಈ ಬಾವಿಯನ್ನು ನಿರ್ಮಿಸಿರ್ತಾರೆ. ಈ ಬಾವಿ ಏನಿದೆಯಲ್ಲ, ಯಾವಾಗಲೂ ಬೇಸಿಗೆ, ಮಳೆ, ಯಾವ ಕಾಲದಲ್ಲೂ ವರ್ಷ ಪೂರ್ತಿ ನೀರು ಇರ್ತಕ್ಕಂಥ ಬಾವಿ ಇದು. ಸ್ವತಃ ಅವರೇ ತೋಡಿರ್ತಕ್ಕಂಥ ಬಾವಿ. ಅವರು ಜನರ ಮಧ್ಯ ಜನರ ಕಷ್ಟ ನಷ್ಟ ಎಲ್ಲವನ್ನ ಕೇಳಿ ಅವರಿಗೆ ಸಂತೈಸಿ ಸಂತರಾದಂತಹ ಬಾಬಾ ಇವರು. ಅವರಿದ್ದಾಗ ಅವರು ಎಲ್ಲರನ್ನೂ ಸಂತೈಸುತ್ತಾ ಬಂದಂಥ ಭಕ್ತರಿಗೆ, ಬಂದಂಥ ಶಿಷ್ಯಂದ್ರಿಗೆ ತಾವೇ ಸ್ವತಃ ಅಡುಗೆ ತಯಾರಿಸಿ ಆಹಾರವನ್ನು ಹಂಚ್ತಾ ಇದ್ರಂತೆ. ಅವರು ಕೂರುತ್ತಿದ್ದ ಸ್ಥಳ ಇದು. ಹಾಗೆ ಇದು ನೋಡೋಣ, ಅವರೇ ಇವರು, ಅವರ ಫೋಟೋ ಇದು. ಇದು ಅವರ ಫೋಟೋ. ಆಮೇಲೆ ಅವರು ಬಳಸುತ್ತಿದ್ದ ಸಲಕರಣೆಗಳು, ಅವರು ಬಳಸುತ್ತಿದ್ದ ಸಲಕರಣೆಗಳು ಏನಿದಾವಲ್ಲ ಇವೆಲ್ಲ ಅವರ ನಿಲುವಂಗಿ, ಅವರು ಬಳಸುತ್ತಿದ್ದ ಸೈಕಲ್ಲು ಎಲ್ಲನೂ ಇಲ್ಲಿ ಭಕ್ತರು ಅವರ ಶಿಷ್ಯಂದರು ಕಾಪಾಡಿಕೊಂಡು ಬಂದಿದ್ದಾರೆ. ಅವರೇ ನೆಟ್ಟಿರ್ತಕ್ಕಂಥ ಗಿಡ ಮತ್ತು ಇದು ಅವರ ಮಜಾರ ಸಮಾಧಿ ಸ್ಥಳ. ನೋಡಿ, ಸಂತರು ನಮ್ಮ ಮಧ್ಯೆ ಹೇಗೆ ಬದುಕಿದ್ರು, ತಮ್ಮ ಬದುಕನ್ನು ಅರ್ಥಪೂರ್ಣವಾಗಿ ಹೇಗೆ ಕಳೆದರು, ಜನರಿಗಾಗಿ, ಜನರ ಸಾಂತ್ವನಕ್ಕಾಗಿ, ಜನರ ಕಷ್ಟ ನಷ್ಟಗಳಿಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥವ್ರು. ಅವರ ಪೂರ್ತಿ ಹೆಸರು ಕೂಡ ಇಲ್ಲಿದೆ ನೋಡಿ, ಹಜರತ್ ಶೇಖ್ ಮೊಹಮ್ಮದ್ ಅಲಿ ಬಾಬಾ ಮಜೂಬ್. ನೀವು ಒಂದ್ಸಲ ಬಳ್ಳಾರಿ ಮಾರ್ಗವಾಗಿ ಏನಾದರೂ ಪ್ರಯಾಣ ಮಾಡಿದ್ರೆ ಸಿರುಗುಪ್ಪಕ್ಕಿಂತ ಮುಂಚೆ ಅಥವಾ ಸಿಂಧನೂರಿಂದ ಸಿರುಗುಪ್ಪಕ್ಕೆ ಹೋಗ್ಬೇಕಾದ್ರೆ ಸಿರುಗುಪ್ಪಕ್ಕಿಂತ ಮುಂಚೆ ಬರುತ್ತೆ. ಬಳ್ಳಾರಿಯಿಂದ ಸಿಂಧನೂರು ಕಡೆಗೆ ಏನಾದರೂ ಪ್ರಯಾಣ ಬೆಳೆಸಿದಾಗ ಸಿರುಗುಪ್ಪ ದಾಟಿದ ನಂತರ ಈ ದರ್ಗಾ ಕಾಣ್ತದೆ. ನೀವು ಒಮ್ಮೆ ಭೇಟಿ ಕೊಡಬಹುದು.